ಇದೇ ರೀತಿ ಒಂದು ಕ್ಲೈಂಟ್ ಬಂದಿದ್ದರು ನಮಗೆ. ಗುರುಗಳೇ, ನಾನೊಂದು ಕಂಪ್ನಿ, ಒಳ್ಳೆ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ ವ್ಯಕ್ತಿಗೆ ಮದುವೆ ಆಗಿದೆ. ಆದರೆ ಯಾವಾಗಲೂ ಕೂಡ ನನಗೆ ಆ ವ್ಯಕ್ತಿ ಬಗ್ಗೆನೇ ಆಸಕ್ತಿ ಆಗುತ್ತೆ, ಆ ವ್ಯಕ್ತಿ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ನನಗೆ ಬೇಡ ಬೇಡ ಅಂದರೂ ಕೂಡ ಆ ವ್ಯಕ್ತಿ ಏನು ಮಾಡ್ತಾನೆ ಏನಿಲ್ಲ, ಅವನ ಬಗ್ಗೆನೇ ಗಮನ ಹೋಗುತ್ತೆ, ಅವನನ್ನು ನಾನು ಇಷ್ಟಪಡಬೇಕು ಅನಿಸುತ್ತೆ. ಇದೆಲ್ಲನೂ ಕೂಡ ಆಗ್ತಾಯಿದೆ ಗುರುಗಳೇ. ಆದರೆ ನನ್ನ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ಇದು ನಾನು ಮಾಡ್ತಿರೋದು ತಪ್ಪು. ಆದರೆ ಆಂತರಿಕವಾಗಿ ನನಗೆ ಆ ವ್ಯಕ್ತಿ ಬೇಕು ಅನ್ನುವಂಥ ವ್ಯಾಮೋಹ ಆಗ್ತಾಯಿದೆ. ಈ ವ್ಯಾಮೋಹ ಪದ್ಧತಿಯನ್ನು ಏನಂತ ಹೇಳ್ತಾರೆ?
ನಮಸ್ಕಾರ ಗುರುಗಳೇ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ.
ಗುರುಗಳೇ, ಈಗ ಮೊದಲನೇದಾಗಿ ವಶೀಕರಣಕ್ಕೂ ಆಕರ್ಷಣಕ್ಕೂ ಮತ್ತು ಸಂಮೋಹನ ಪ್ರಯೋಗಕ್ಕೂ ಮೂರಕ್ಕೂ ವ್ಯತ್ಯಾಸ ಏನು?
ಸಂಮೋಹನ, ವಶೀಕರಣ, ಮಾರಣ, ಉಚ್ಚಾಟನ ಮತ್ತು ಆಕರ್ಷಣ, ವಿದ್ವೇಷಣ, ಮೋಹನ, ಷಟ್ಕರ್ಮ ಪ್ರಯೋಗಗಳು. ಈ ಷಟ್ಕರ್ಮ ಪ್ರಯೋಗದಲ್ಲಿ ಇವತ್ತಿನ ವಿಷಯ ಸಂಮೋಹನಕ್ಕೂ ಮತ್ತು ವಶೀಕರಣಕ್ಕೂ ಆಕರ್ಷಣಕ್ಕೂ ಇರುವಂಥ ವ್ಯತ್ಯಾಸ. ವಶೀಕರಣ ಅನ್ನುವಂಥದ್ದು ಪದ್ಧತಿ, ಅದು ವಶ ಆಗುವಂಥ ಪದ್ಧತಿ. ಆ ವ್ಯಕ್ತಿ ಇವನನ್ನು ವಶ ಆಗಬೇಕು ಅನ್ನುವಂಥ ಮಾಡುವಂಥ ಪದ್ಧತಿಯನ್ನು ವಶೀಕರಣ ಪದ್ಧತಿ. ಆಕರ್ಷಣ ಪದ್ಧತಿ ಅನ್ನುವಂಥದ್ದು ಈ ವ್ಯಕ್ತಿ ಯಾರ ಮೇಲೆ ಪ್ರಯೋಗ ಮಾಡುವಂಥ ವ್ಯಕ್ತಿ, ಆ ವ್ಯಕ್ತಿ ಇವನಿಗೆ ಆಕರ್ಷಣೆ ಆಗ ಅಟ್ರಾಕ್ಟ್ ಆಗಬೇಕು. ಜನ ಆಕರ್ಷಣೆ, ಧನಾಕರ್ಷಣೆ, ಮನ ಆಕರ್ಷಣೆ, ಕ್ಷೇತ್ರಾಕರ್ಷಣೆ, ಇದು ನಡೆಯುವಂಥದ್ದು ಆಕರ್ಷಣೆ ಅಂದರೆ ಅಟ್ರಾಕ್ಟ್ ಅಂದರೆ ಆಕರ್ಷಣೆ ಗುಣ. ನಾಲ್ಕು ಜನರ ಮಧ್ಯೆ ಇದ್ದರೂ ಕೂಡ ನಾನು ನಾನು ಆಕರ್ಷಣೆ ಆಗಬೇಕು ಅನ್ನುವಂಥದ್ದು ಇದು ಆಕರ್ಷಣೆ ಪದ್ಧತಿ. ಸಂಮೋಹನ ಅನ್ನುವಂಥದ್ದು ಇವೆರಡರಲ್ಲೂ ಇನ್ಕ್ಲೂಡ್ ಆಗಿ ಬರುವಂಥದ್ದು. ಒಂದು ಸಂಮೋಹನ ಪದ್ಧತಿ ಅನ್ನುವಂಥದ್ದು, ಈಗ ಯಾರ ಮೇಲೆ ಪ್ರಯೋಗ ಮಾಡಿದಾಗ ಅವನು ಮೋಹ ಆಗಬೇಕು ಫಸ್ಟು. ಎಲ್ಲದರಲ್ಲೂ ಕೂಡ ಫಸ್ಟು ಮೋಹ ಆಗಿ ಆ ವ್ಯಕ್ತಿಗೆ ಗಮನ, ಕೇರ್ ಎಲ್ಲನೂ ಕೂಡ ಆ ವ್ಯಕ್ತಿಗೆ ಗೊತ್ತಾಗಬೇಕು. ಆ ವ್ಯಕ್ತಿ ಕೂರು ಅಂದರೆ ಕೂರಬೇಕು, ನಿಲ್ಲು ಅಂದರೆ ನಿಲ್ಲಬೇಕು.
ಹ್ಮ್ ಹ್ಮ್
ಇದನ್ನು ಸಂಮೋಹನ ಪದ್ಧತಿ. ಯಾವಾಗಲೂ ಕೂಡ ಆ ಗುಂಗಲ್ಲೇ ಇರ್ತಾನಲ್ಲ, ಆ ವ್ಯಕ್ತಿಯ ಗುಂಗಲ್ಲೇ ಇರುವಂಥದ್ದು, ಆ ವ್ಯಕ್ತಿಯ ಒಂದು ವಿಚಾರದಲ್ಲೇ ಇರುವಂಥದ್ದು, ಆ ವ್ಯಕ್ತಿಯ ವರ್ಚಸ್ಸನ್ನೇ ಪೂರ್ಣವಾಗಿ ಇರುವಂಥದ್ದು.
ಹ್ಮ್
ಇದೇ ರೀತಿ ಒಂದು ಕ್ಲೈಂಟ್ ಬಂದಿದ್ದರು ನಮಗೆ. ಗುರುಗಳೇ, ನಾನೊಂದು ಕಂಪ್ನಿ, ಒಳ್ಳೆ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ ವ್ಯಕ್ತಿಗೆ ಮದುವೆ ಆಗಿದೆ, ಎಲ್ಲನೂ ಆಗಿದೆ. ಆದರೆ ಯಾವಾಗಲೂ ಕೂಡ ನನಗೆ ಆ ವ್ಯಕ್ತಿ ಬಗ್ಗೆನೇ ಆಸಕ್ತಿ ಆಗುತ್ತೆ, ಆ ವ್ಯಕ್ತಿ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ನನಗೆ ಬೇಡ ಬೇಡ ಅಂದರೂ ಕೂಡ ಆ ವ್ಯಕ್ತಿ ಏನು ಮಾಡ್ತಾನೆ ಏನಿಲ್ಲ, ಅವನ ಬಗ್ಗೆನೇ ಗಮನ ಹೋಗುತ್ತೆ. ಆ ವ್ಯಕ್ತಿ ವಿಚಾರವಾಗೇ ಕೂರಬೇಕು ಅನಿಸುತ್ತೆ, ಅವನನ್ನು ನಾನು ಇಷ್ಟಪಡಬೇಕು ಅನಿಸುತ್ತೆ. ಇದೆಲ್ಲನೂ ಕೂಡ ಆಗ್ತಾಯಿದೆ ಗುರುಗಳೇ. ಆದರೆ ನನ್ನ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ಇದು ನಾನು ಮಾಡ್ತಿರೋದು ತಪ್ಪು.
ಆದರೆ ಆಂತರಿಕವಾಗಿ ನನಗೆ ಆ ವ್ಯಕ್ತಿ ಬೇಕು ಅನ್ನುವಂಥ ವ್ಯಾಮೋಹ ಆಗ್ತಾಯಿದೆ. ಈ ವ್ಯಾಮೋಹ ಪದ್ಧತಿಯನ್ನು ಏನಂತ ಹೇಳ್ತೀವಿ? ಸಂಮೋಹನ ಪದ್ಧತಿ ಅನ್ನುವಂಥ ವಿಚಾರದಲ್ಲಿ ಬರುತ್ತೆ. ಈ ಮೂರು ವಿಭಾಗದಲ್ಲಿ ಕೆಲವೊಂದು ಭಿನ್ನಗಳಿವೆ. ಆಕರ್ಷಣೆ ಮತ್ತು ವಶೀಕರಣ, ಸಂಮೋಹನ. ಇದು ವ್ಯಾಮೋಹ ಆಗುವಂಥದ್ದು, ಒಬ್ಬ ವ್ಯಕ್ತಿ ಮೇಲೆ ಮನಸ್ಸಾಗುವಂಥದ್ದು, ಅಟ್ರಾಕ್ಟ್ ಆಗುವಂಥದ್ದು, ಸೆಳೆಯುವಂಥದ್ದು ಮತ್ತು ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಗ್ರಹ ಆಗುವಂಥದ್ದನ್ನೇ ಸಂಮೋಹನ.
ಓಕೆ ಗುರುಗಳೀಗ ಯೂಶಲಿ ಕೋರ್ಟ್ ಕಲಹ, ಎಸ್ಪೆಷಲಿ ದಾಯಾದಿ ಕಲಹದಲ್ಲಿ ಸಂಮೋಹನ ಪ್ರಯೋಗ ಹೇಗೆ ಒಬ್ಬರು ವ್ಯಕ್ತಿಗೆ ಸಹಾಯ ಮಾಡ್ಬೋದು ಒಳ್ಳೆ ರೀತಿಲಿ ಬಳಸ್ಕೊಂಡಾಗ?
ಹ್ಞೂ ಕೋರ್ಟ್ ವಿಚಾರ ಮತ್ತು ಆಸ್ತಿ ವಿಚಾರ, ದಾಂಪತ್ಯದ ವಿಚಾರ ಪ್ರತಿಯೊಂದರಲ್ಲೂ ಕೂಡ ಈ ಕ್ರಿಯೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಕೋರ್ಟ್ ವಿಚಾರಕ್ಕೆ ಹೋದಾಗ ದಾಯಾದಿ ಕಲಹ, ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು, ಅಕ್ಕ ಅಣ್ಣಂದಿರು, ಫ್ಯಾಮಿಲಿಗಳು, ಚಿಕ್ಕಪ್ಪ ದೊಡ್ಡಮ್ಮನ ಮಕ್ಕಳು, ಯಾರ್ಯಾರೋ ಗುರು ಇಲ್ದಿರೋರೆಲ್ಲರೂ ಕೂಡ ಕೋರ್ಟ್ ಕೇಸ್ ಹಾಕಿ ಪ್ರಾಪರ್ಟಿ ವಿಚಾರಕ್ಕೆ ಒದ್ದಾಡ್ತಾ ಇರ್ತಾರೆ, ಈ ಡೈವರ್ಸ್ ವಿಚಾರಕ್ಕೆ ಒದ್ದಾಡ್ತಾ ಇರ್ತಾರೆ, ನಿಮ್ಮದಲ್ಲದಂಥ ಸಮಸ್ಯೆಗಳಿಗೆ ಒದ್ದಾಡ್ತಾ ಇರ್ತಾರೆ.
ಹ್ಞೂ
ಇಂತಹವರಿಗೆ ಈ ಸಂಮೋಹನ ಪ್ರಕ್ರಿಯೆ ಅನ್ನುವಂಥದ್ದು ಬಹಳ ಸೂಕ್ತವಾದಂಥ ಪ್ರಕ್ರಿಯೆ.
ಓಕೆ, ಹೇಗೆ ಗುರುಗಳು?
ಈ ವ್ಯಕ್ತಿಯನ್ನು ಗಮನ ಸೆಳೆಯುವಂಥದ್ದು, ಈ ವ್ಯಕ್ತಿಗೆ ಅವನು ಗೊತ್ತಾಗೋದಿಲ್ಲ, ಸೊ ಅವನಾಗವನೇ ಹೋಗಿ ಡಿಕ್ಲೇರ್ ಮಾಡ್ಕೊಂಡ್ಬಿಡಬೇಕು. ಇದನ್ನು ರಾಜಿ ಪಂಚಾಯಿತಿ ಮಾಡಿ ಕ್ಲಿಯರ್ ಮಾಡಬೇಕು, ಕೇಸನ್ನು ಕ್ಲೋಸ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಂತಹ ಪ್ರಕ್ರಿಯೆಗಳು ಈ ಸಂಮೋಹನ ಪ್ರಕ್ರಿಯೆಯಲ್ಲಿ ಆಗುತ್ತೆ.
ಹ್ಞೂ
ಅದರಲ್ಲೂ ಕೂಡ ಈ ಡೈವರ್ಸ್ ವಿಚಾರಕ್ಕೆ ಹೋದಾಗ ಮಾತ್ರ, ಈಗ ಗಂಡನಿಗೆ ಬಹಳ ಇಷ್ಟ ಇರುತ್ತೆ ಹೆಂಡತಿ ಜೊತೆ ಜೀವನ ಮಾಡಬೇಕು ಅಂದರೆ, ಆದರೆ ಹೆಂಡತಿಗೆ ಇಷ್ಟ ಇರೋದಿಲ್ಲ.
ಹ್ಞೂ ಹ್ಞೂ
ಈ ದಾಂಪತ್ಯದಲ್ಲಿ ಮೂರನೇ ವ್ಯಕ್ತಿಗಳು ಪ್ರವೇಶ ಆಗಿಬಿಡ್ತಾರೆ. ಈ ಹೆಣ್ಣಿಗೆ ಬೇರೆ ಯಾವುದೋ ಒಂದು ಹುಡುಗನ ಪ್ರವೇಶ ಅಥವಾ ಯಾವುದೋ ಒಂದು ವ್ಯಕ್ತಿಯನ್ನು ಇಷ್ಟಪಡುವಂಥದ್ದು, ದಾಂಪತ್ಯದಲ್ಲಿ ಕಲಹ ಆಗುವಂಥದ್ದು, ಮತ್ತು ಈ ಹುಡುಗಿಗ ಹುಡುಗನಿಗೆ ಬೇರೆ ಯಾವುದೋ ಒಂದು ಹೆಣ್ಣು ಇಷ್ಟ ಆಗುವಂಥದ್ದು, ಮೂರನೇ ವ್ಯಕ್ತಿಗಳು ಅನೈತಿಕ ಸಂಬಂಧ ಅಂತ ಹೇಳ್ತೀವಲ್ಲ, ಈ ಅನೈತಿಕ ಸಂಬಂಧ ಅನ್ನುವಂಥದ್ದು ಬಹಳ ಯಥೇಚ್ಛವಾಗಿ ನಡೆಯುವಂಥ ಪ್ರಕ್ರಿಯೆ.
ಹ್ಞೂ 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 ಹ್ಞೂ
ಈ ಪ್ರಕ್ರಿಯೆಯನ್ನು ನಿಗ್ರಹ ಮಾಡಬೇಕಂತ ಹೇಳಿದರೆ ನಿಮ್ಮ ಗಂಡ ಅಥವಾ ಹೆಂಡತಿಯನ್ನು ಸಂಪೂರ್ಣವಾಗಿ ನಿಮ್ಮ ಕಂಟ್ರೋಲ್ ತೊಗೊಬೇಕು, ನಿಮ್ಮ ವಿಚಾರಕ್ಕೆ ತರಬೇಕು, ನಿಮ್ಮ ವ್ಯವಸ್ಥೆಗೆ ತರಬೇಕು, ಆಯಿತಾ? ನಿಮ್ಮ ಪೂರ್ಣವಾಗಿ ಮನೆ ಮತ್ತು ಮನೆತನ ನಿಮ್ಮ ವಿಚಾರಕ್ಕೆ ಬರಬೇಕು, ನಿಮ್ಮ ವರ್ಚಸ್ಸಲ್ಲಿ ಬರಬೇಕು ಅಂತ ಹೇಳಿದ್ರೆ ಇದು ಸೂಕ್ತವಾದಂಥ ಪ್ರಕ್ರಿಯೆ. ಈ ಪ್ರಕ್ರಿಯೆ ನಡೆಯುವಂಥದ್ದು ಕೆಲವೊಂದು ಮಾಡುವಂಥ ವಿಧಾನವೂ ಕೂಡ ಕೆಲವೊಂದು ಘೋರವಾಗಿರುತ್ತೆ. ಆ ವಿಧಾನ ಆ ರೀ ಆ ರೀತಿಯಲ್ಲಿ ಆಗುತ್ತೆ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಗೊಂಬೆ ಪ್ರಯೋಗ ಮಾಡಬೇಕಾಗುತ್ತೆ, ಕೆಲವೊಂದು ವನಸ್ಪತಿಗಳು ತರಬೇಕಾಗುತ್ತೆ, ಆ ವ್ಯಕ್ತಿ ಮತ್ತು ಅವರ ನಿಗ್ರಹ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಸಂಪೂರ್ಣವಾಗಿ ಕೆಲವೊಂದು ಹಂತದ ಪೂಜೆ ಅಂತ ಹೇಳ್ತೀವಿ, ಪ್ರಯೋಗ. ಈ ಒಂದು ಹದಿನೆಂಟು ದಿನಗಳ ಪ್ರಯೋಗ ಅಥವಾ ಒಂಬತ್ತು ದಿನಗಳ ಪ್ರಯೋಗ, ಈ ರೀತಿಯಾದಂಥ ಪ್ರಯೋಗ ಮಾಡಿ ಸಂಪೂರ್ಣ ಕಾರ್ಯಗತ ಮಾಡಬೇಕಾಗುತ್ತೆ ಪ್ರಯೋಗವನ್ನು.
ಹ್ಞೂ ಹ್ಞೂ ಓಕೆ
ಈ ಆಗ ಮಾತ್ರ ಈ ಪ್ರಯೋಗ ಸಕ್ಸಸ್ ಆಗುವಂಥದ್ದು.
ಓಕೆ ಗುರುಗಳೀಗ ಯಾರೋ ಒಬ್ಬರು ನಿಮ್ಮ ಹತ್ರ ಬಂದು ಹಿಂಗೆ ಹಂಗೆ ಕೋರ್ಟ್ ಕಚೇರಿ ಕೇಸ್ ಹಂಗೆ ಆಗ್ತಿದೆ ಅಂತ ಏನಾದ್ರು ಹೇಳ್ಕೊಂಡಾಗ ಎಲ್ಲರಿಗೂ ಸಂಮೋಹನ ಪ್ರಯೋಗ ಅನ್ನೋದೇ ಪರಿಹಾರನ ಅಥವಾ ಆ ಒಂದು ಸಮಸ್ಯೆಗೆ ತಕ್ಕಂತೆ ಬೇರೆ ಪರಿಹಾರಗಳು ಸಿಗತ್ತಾ?
ಕೋರ್ಟ್ ಕೇಸು ವಿಚಾರ ಯಾವುದೇ ಇದ್ದರೂ ಕೂಡ ನಾವು ಹೋದ ಸತಿನೇ ಹೇಳಿದ್ದೆ ನಾನು, ಹುಲ್ಲುಗಡ್ಡಿಗೆ ಕೊಡಲಿ ಉಪಯೋಗಿಸೋದು ಬೇಡ, ಆಯಿತಾ?
ಓಕೆ.
ಒಂದೊಂದು ಒಂದೊಂದು ಒಬ್ಬೊಬ್ಬ ವ್ಯಕ್ತಿಗೂ ಕೂಡ ಒಂದೊಂದು ಸಮಸ್ಯೆಗಳಿರುತ್ತೆ.
ಹ್ಞೂ
ಈಗ ಎಲ್ಲರ ಥರನೂ ಇರೋಕ್ಕಾಗಲ್ಲ, ಎಲ್ಲರಿಗೂ ಒಂದೇ ಪರಿಹಾರ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೇ ಉತ್ತರ ಅಲ್ಲ.
ಓಕೆ.
ಒಂದೊಂದಕ್ಕೂ ಕೂಡ ಒಂದೊಂದು ಬೇರೆ ಬೇರೆ ವಿಧಾನದಲ್ಲಿ ಪೂಜಾ ಪದ್ಧತಿಗಳು ಅಂತ ಇರುತ್ತೆ.
ಹ್ಞೂ
ಅವರ ನಕ್ಷತ್ರ, ಕಾಲ, ಗಳಿಗೆ ಮತ್ತು ಅವರ ರಾಶಿ, ಜನ್ಮರಾಶಿ, ತಿಥಿ ಇದೆಲ್ಲನೂ ನೋಡಿ ಈ ಪರಿಹಾರ ಕ್ರಮಗಳನ್ನು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಒಂದು ಈ ಸಂಮೋಹನ ಪ್ರಕ್ರಿಯೆ ಅನ್ನೋ ಒಂದು ಗಂಡ ಹೆಂಡತಿ, ಮನೆ ಮತ್ತು ದಾಂಪತ್ಯ, ದೈಹಿಕವಾಗಿ ಅಂತ ಹೇಳ್ತೀವಲ್ಲ, ಫಿಸಿಕಲ್ ಅಟ್ರಾಕ್ಷನ್ ಆಗುವಂಥದ್ದು, ಈ ಪದ್ಧತಿಯಲ್ಲೂ ಕೂಡ ಈ ಪ್ರಯೋಗವನ್ನು ಮಾಡಬಹುದು.
ಹ್ಞೂ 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 ಓಕೆ. ಗುರುಗಳೀಗ ಕೊನೆ ಪ್ರಶ್ನೆ ಏನು ಅಂತ ಅಂದರೆ, ಈಗ ಕೋರ್ಟ್ ಕಚೇರಿ ಅಂತ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಸಾಕಷ್ಟು ವರ್ಷಾನುಗಟ್ಟಲೆ ನಡ್ಕೊಂಡು ಹೋಗುತ್ತೆ.
ಹ್ಞೂ
ಸೊ ಈ ಒಂದು ಸಂಮೋಹನ ಪ್ರಯೋಗದಿಂದ ಅದನ್ನು ಏನಾದರೂ ಬೇಗ ಮುಗಿಸುವಂತಹ ಅಥವಾ ಬೇಗ ಇತ್ಯರ್ಥ ಆಗುವಂತಹ ಫಲಗಳು ಸಿಗತ್ತಾ?
ಹ್ಞೂ ಖಂಡಿತವಾಗಲೂ ಸಿಗುತ್ತೆ.
ಓಕೆ.
ಸಂಮೋಹನ ಪ್ರಕ್ರಿಯೆ ಅನ್ನುವಂಥದ್ದು ಅದೇ, ಆಯಿತಾ?
ಓಕೆ.
ಇದನ್ನು ಕೆಟ್ಟ ಕಾರ್ಯಕ್ಕೆ ಉಪಯೋಗಿಸ್ಕೊಬಾರದು.
ಹ್ಞೂ
ಭಾಳ ಒಳ್ಳೆ ಕಾರ್ಯಕ್ಕೆ, ಒಳ್ಳೆ ವಿಚಾರಕ್ಕೆ, ಒಳ್ಳೆ ವ್ಯವಸ್ಥೆಗೆ ನಾವು ಚೆನ್ನಾಗಿರಬೇಕು, ನಮ್ಮವರು ಚೆನ್ನಾಗಿರಬೇಕು, ಒಟ್ಟು ಈ ಸಮಸ್ಯೆಗಳಿಂದ ಕಿರಿ ಕಿರಿಕಿರಿಗಳಿಂದ ದೂರ ಆಗಬೇಕು.
ಹ್ಞೂ ಹ್ಞೂ ಓಕೆ.
ಇಂತಹ ಪ್ರಕ್ರಿಯೆಗಳಿಗೆ ಈ ಪ್ರಯೋಗವನ್ನು ಯೂಸ್ ಮಾಡಿಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ.
ಓಕೆ.
ಅದನ್ನು ಬಿಟ್ಟು ಅವನು ನಾಶ ಆಗಬೇಕು, ಅವನು ಸಂಪೂರ್ಣವಾಗಿ ನನ್ನ ಕಾಲಡಿ ಇರಬೇಕು, ಇವನು ನಾನು ಹೇಳೋ ಥರ ಕೇಳಬೇಕು, ಇವನು ಅನೈತಿಕ ವಿಚಾರಗಳು ಮಾಡ್ತಿದ್ರು ಕೂಡ, ಇವನು ಬೇರೆ ಲೆಕ್ಕಾಚಾರ ಇದ್ದರೂ ಕೂಡ ನನ್ನ ಪಾಡಿಗೆ ನಾನು ಇದೇ ಲೆಕ್ಕಾಚಾರದಲ್ಲಿ ನಾನು ಜಯಿಸ್ತೀನಿ ಅನ್ನುವಂಥದ್ದು ತಪ್ಪು.
ತಪ್ಪು. ಓಕೆ.
ಅಂಥವ್ರಿಗೆಲ್ಲರಿಗೂ ಕೂಡ ಅದೇ ನಾನು ಹೇಳಿದ್ದಲ್ಲ, ಧರ್ಮೇ ಜಯ ಕರ್ಮೇ ಫಲ.
ಓಕೆ. ಗುರುಗಳೇ, ಇದರಲ್ಲಿ ಈಗ ಯಾರೋ ಒಬ್ಬರು ಎ ಮತ್ತು ಬಿ ಅಂತ ಇದ್ದಾರೆ ಅಂದ್ಕೊಳ್ಳೋಣ.
ಹ್ಞೂ
ಈ ಬಿ ಅವರು ಬಂದು ಎ ಅವರಿಂದ ಏನೋ ತೊಂದರೆ ಆಗಿದೆ, ಈ ಒಂದು ಸಂಮೋಹನ ಪ್ರಯೋಗನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದ್ಕೊಳ್ಳಿ. ಸೊ ಆಗ ಬಿ ಅವರು ಎ ಅವರು ಬಳಸಿರುವಂತಹ ಏನಾದರೂ ಪ್ರಯೋಗ, ಇದು ಬಟ್ಟೆಗಳನ್ನೇ ಆಗಲಿ ಏನಾದ್ರು ತರಬೇಕಾಗತ್ತಾ ಅಥವಾ ಹೆಂಗೆ ಪ್ರಕ್ರಿಯೆ ಹೇಗೆ ಅಂತ?
ಪ್ರಕ್ರಿಯೆ ಇದೆ ಇದಕ್ಕೆಲ್ಲನೂ ಕೂಡ ಗೊಂಬೆ ಪ್ರಯೋಗ ಅಂತ ಹೇಳ್ತೀವಿ.
ಹ್ಞೂ
ಇದಕ್ಕೆಲ್ಲ ಗೊಂಬೆಗಳನ್ನು ಮಾಡಿ ಹುತ್ತದ ಮಣ್ಣಲ್ಲಾಗಿರಬಹುದು ಅಥವಾ ಹಿಟ್ಟಲ್ಲಾಗಿರಬಹುದು ಅಥವಾ ಕೆಲವೊಂದು ವನಸ್ಪತಿಗಳಾಗಿರಬಹುದು, ಕೆಲವೊಂದು ಶುದ್ಧಿ ಸ್ಥಳಗಳಂತ ಇರುತ್ತೆ ಸ್ಥಳಗಳು, ಇದೆಲ್ಲ ಸ್ಥಳಗಳಿಂದ ಗೊಂಬೆಗಳನ್ನು ಮಾಡಿ ಆಯಿತಾ, ಕೆಲವೊಂದು ಆಕಾರದಲ್ಲಿ ಅದರದ್ದೇ ಆದಂಥ ಕೆಲವೊಂದು ಪದ್ಧತಿಗಳ ಮೂಲಕ, ಕೆಲವೊಂದು ನಕ್ಷತ್ರಗಳ ಮೂಲಕ, ಕಾಲಗಳ ಮೂಲಕ ಇದೆಲ್ಲನೂ ಕೂಡ ಆವಾಹನೆ, ಶಕ್ತಿ ಉಚ್ಚಾಟನ ಪ್ರಯೋಗಗಳೆಲ್ಲ ಮಾಡಿ ಆ ವ್ಯಕ್ತಿಗಳಿಗೆ ಕೆಲವೊಂದು ಮಂತ್ರ ಸಿದ್ಧಿಗಳನ್ನು ಮಾಡಿ ಯಾವ ಕಾರ್ಯ ಆಗಬೇಕು ಸಂಕಲ್ಪ ಮಾಡಿ ದೈವಕ್ಕೆ ಮತ್ತು ಅಷ್ಟಪ್ರೇತಗಳಿಗೆ ಸಂಪೂರ್ಣವಾಗಿ ನೈವೇದ್ಯಗಳನ್ನು ಮಾಡಿ ಆ ತದನಂತರ ಆ ವ್ಯಕ್ತಿ ಮೇಲೆ ಯಾವ ಪ್ರಯೋಗ ಆಗಬೇಕು, ಯಾರ ಮೇಲೆ ಪ್ರಯೋಗ ಆಗಬೇಕು, ಅವನಿಂದ ಇವನಿಗೇನು ಲಾಭ ಆಗಬೇಕು ಅನ್ನುವಂಥ ಪದ್ಧತಿಗಳನ್ನು ನೋಡಿ ಯಂತ್ರ ಮಂತ್ರ ತಂತ್ರಗಳ ಮೂಲಕ ಸಂಪೂರ್ಣವಾಗಿ ಇದನ್ನು ಕಾರ್ಯಗತ ಮಾಡಿದ್ರೆ ಸಂಪೂರ್ಣ ಕೆಲಸ ಆಗುತ್ತೆ, ಏನು ತೊಂದರೆ ಇರೋದಿಲ್ಲ.
ಹ್ಞೂ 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 ಓಕೆ. ಗುರುಗಳೇ, ಕೊನೆಯ ಪ್ರಶ್ನೆ ಬಂದು, ಈ ಒಂದು ಪ್ರಯೋಗಕ್ಕೆ ಬಲಿ ಅವಶ್ಯಕತೆ ಇದೆಯಾ?
ಒಂದೊಂದು ಸಮಸ್ಯೆಗಳಿಗೆ ಇದು ಬಹಳ ಅನುಗುಣ ಆಗುತ್ತೆ. ಸಣ್ಣ ಪುಟ್ಟ ವಿಚಾರಕ್ಕೆ, ವ್ಯವಸ್ಥೆಗಳಿಗೆ ಬಲಿಪ್ರಯೋಗ ಪ್ರಧಾನ ಅಲ್ಲ.
ಅದೇ ರೀತಿ ಸಮಸ್ಯೆ ಎಲ್ಲಿವರೆಗೂ ಬಂದಿದೆ, ಯಾವ ಹಂತಕ್ಕೆ ಬಂದಿದೆ, ಯಾವ ರೀತಿಯ ಪ್ರಯೋಗ ಆಗಬೇಕಾಗಿದೆ, ಯಾವ ಹಂತದ ಪ್ರಯೋಗ ಆಗಬೇಕಾಗಿದೆ, ಅದ್ರ ಮೇಲೆ ನಿಶ್ಚಯ ಆಗುತ್ತೆ ಅಲ್ಲ.
ಓಕೆ ಗುರುಗಳೇ, ಈಗ ಸಾಕಷ್ಟು ವಿಚಾರಗಳನ್ನ ಈ ಒಂದು ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ಎಪಿಸೋಡಲ್ಲಿ
ನೋಡಿ, ಇನ್ನೊಂದು ಇನ್ನೊಂದು ಮಾತು ಹೇಳ್ತೀನಿ. ಈ ಪ್ರಯೋಗಗಳನ್ನು ನಿಜವಾಗ್ಲೂ ಹೇಳ್ತೀನಿ, ಉಪಯೋಗ ಮಾಡಿಕೊಡಿ, ದುರುಪಯೋಗ ಮಾಡಿಕೊಡಿ.
ದುರುಪಯೋಗ ಮಾಡ್ಕೋಬಾರ್ದು.
ಇರುವಂಥದ್ದು ಅವಕಾಶ ಮತ್ತೆ ಮತ್ತೆ ನಿಮಗೆ ಎಲ್ಲ ವಿಚಾರದಲ್ಲೂ ಕೂಡ ಸಿಗಲ್ಲ.
ಹ್ಞೂ
ಈಗ ಸಂಮೋಹನ ಪ್ರಕ್ರಿಯೆ ಅನ್ನುವಂಥದ್ದು ಇದೇ ವಿಚಾರದಲ್ಲಿ ನೋಡ್ತಾ ಇದ್ದೀನಿ. ಎಂತೆಂಥದ್ದು ಕೆಟ್ಟದ್ದು ಹಾಳು ಹಾಳು ಬಿದ್ದೋಗಿರುವಂಥ ಮೆಸೇಜ್ ಎಲ್ಲ ಬರುತ್ತೆ. ಎಂತೆಂಥ ಬರುತ್ತದು, ಅದು ಸಂಭೋಗ ವಶೀಕರಣ ಮಾಡ್ತೀನಿ ಅಂತ ಬರ್ತದೆ, ಆಯಿತಾ?
ಹ್ಞೂ
ಅದೇನೇನೋ ಬರುತ್ತೆ ಸಂಮೋಹನ ಪ್ರಕ್ರಿಯೆಯಲ್ಲಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ದಾಂಪತ್ಯ ವಿಚಾರ, ಪ್ರೀತಿ, ಪ್ರೇಮ, ಕಲಹ, ಎಂಥ ಅವೆಲ್ಲ ರೀ ಅಲ್ಲ.
ಹ್ಞೂ
ಕೆಲವುದು ಅದಕ್ಕೆ ಆದಂಥ ಪ್ರೊಸೆಸ್ ಅಂತ ಇರುತ್ತೆ, ಪದ್ಧತಿ, ನಿಯಮ, ಅನುಷ್ಠಾನ.
ಹ್ಞೂ ಹ್ಞೂ ಹ್ಞೂ
ಎರಡು ಗಂಟೆಯಲ್ಲಿ ಅವನು ವಶೀಕರಣ ಆಗಿಬಿಟ್ಟಿದ್ರೆ ಪ್ರಪಂಚದಲ್ಲಿ ಎಂತೆಂಥ ವ್ಯಕ್ತಿಗೂ ನಾವು ವಶೀಕರಣ ಮಾಡ್ಬೋದಾಗಿತ್ತು.
ಹ್ಞೂ ಹೌದು ಹೌದು.
ಅದೆಲ್ಲ ಪ್ರಕ್ರಿಯೆ, ಕೆಲವೊಂದು ಹಂತ ಇರುತ್ತೆ. ದಯವಿಟ್ಟು ಹೇಳ್ತೀನಿ, ಅದನ್ನು ಒಳ್ಳೆ ಕಾರ್ಯಕ್ಕೋಸ್ಕರ ಮಾಡಿಕೊಡಿ, ಮತ್ತು ಅದನ್ನು ತಿಳ್ಕೊಳ್ಳಿ.
ಹ್ಞೂ ಓಕೆ
ಇದೆ ನಡೆಯುವಂಥದ್ದು ಸತ್ಯ ಇದೆ, ವಿಚಾರ ಇದೆ, ಅದನ್ನು ಒಳ್ಳೆ ಕಾರ್ಯಕ್ಕೋಸ್ಕರ ಮಾಡ್ಕೊಳ್ಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ, ತಿಳುವಳಿಕೆ ಬೆಳೆಸ್ಕೊಳ್ಳಿ.
ಹ್ಞೂ ಓಕೆ ಓಕೆ
ಅದನ್ನು ಬಿಟ್ಟು ತಾವು ತಿಳುವಳಿಕೆನೇ ಬೆಳೆಸ್ಕೊಳ್ದೇ ಬೇರೆ ಬೇರೆ ವಿಚಾರಕ್ಕೆ ಹೋದರೆ ಅದು ಅರ್ಥ ಅಲ್ಲ.
ಹ್ಞೂ ಗುರುಗಳೇ, ಇನ್ನು ಮುಂದಿನ ಎಪಿಸೋಡಲ್ಲಿ ನಾವು ಈ ಒಂದು ದಾಂಪತ್ಯ ಜೀವನದಲ್ಲಿ ಕಲಹ ಆದಾಗ ಗಂಡ ಹೆಂಡತಿ ಮಧ್ಯ ಯಾವ ಒಂದು ಪ್ರಯೋಗದ ಮುಖಾಂತರ ಅಥವಾ ಪರಿಹಾರದ ಮುಖಾಂತರ ಅವರ ಒಂದು ದಾಂಪತ್ಯ ಜೀವನ ಮತ್ತೆ ಚೆನ್ನಾಗಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಧನ್ಯವಾದಗಳು.
ಖಂಡಿತ ನಮಸ್ಕಾರ.
ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು.